ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ ಕಲಬುರಗಿ ಜಿಲ್ಲೆ ಶಹಾಬಾದ ತಾಲೂಕು ಶಹಾಬಾದ ಮಂಡಲದ ಭಾರತೀಯ ಜನತಾ ಪಾರ್ಟಿ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಮಾಜಿ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಅಧ್ಯಕ್ಷರು ಹಾಗೂ ಮಾಜಿ ವಿಶ್ವ ಹಿಂದೂ ಪರಿಷತ್ತಿನ ಅಧ್ಯಕ್ಷರು ಹಾಗೂ ಪ್ರಸ್ತುತವಾಗಿ ಗೌಳಿ ಸಮಾಜದ ಶಹಾಬಾದ ತಾಲೂಕು ಅಧ್ಯಕ್ಷರು, ಸುಮಾರು ವರ್ಷಗಳಿಂದ ಸಕ್ರಿಯ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಂದಿರತಕ್ಕಂಥ ಈ ಭಾಗದ ಜನಪ್ರಿಯ ಸಮಾಜ ಸೇವಕರು, ಜನಪ್ರಿಯ ನಾಯಕರು ಸನ್ಮಾನ್ಯ ಶ್ರೀ ದಿನೇಶ್ ಗೌಳಿ ಸರ್ ಹಾಗೂ ಸನ್ಮಾನ್ಯ ದೇವದಾಸ್ ಪಾಂಡುರಂಗ್ ಜಾಧವ್ ಅವರು ಕೂಡ ಪ್ರಸ್ತುತವಾಗಿ ಭಾರತೀಯ ಜನತಾ ಪಾರ್ಟಿ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಮಾಜಿ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾಗಿ ಕೂಡ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅದರ ಜೊತೆಗೆ ಹಿಂದೆ ಒಂದು ಬಾರಿ ಭಾರತೀಯ ಜನತಾ ಪಾರ್ಟಿಯ ಮಾಜಿ ಪ್ರಧಾನ ಕಾರ್ಯದರ್ಶಿಗಳಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದರ ಜೊತೆಗೆ ಸುಮಾರು ವರ್ಷಗಳಿಂದ ಸಕ್ರಿಯ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಾಗಿ ಮುಖಂಡರಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಇವರಿಬ್ಬರಿಗೂ ಕೂಡ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ ಸರ್.
ನಮಸ್ತೆ ಜಿ.
ನಮಸ್ತೆ
ನಮಸ್ತೆ ಜಿ.
ಸರ್. ಗೌಳಿ ಸರ್, ಈಗ ತಮ್ಮ ಬಗ್ಗೆ ಈ ಗ್ರಾಮದಲ್ಲಿ, ಈ ಪಟ್ಟಣದಲ್ಲಿ, ಈ ಮಂಡಲದಲ್ಲಿ ಸಾಕಷ್ಟು ತಾವು ಚಿರಪರಿಚಿತರು. ಆದರೂ ಕೂಡ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಾನು ದಿನೇಶ್ ಸತ್ತವಾಗವಾಡಿ, ಶಹಾಬಾದ ಮಂಡಲ ಪ್ರಧಾನ ಕಾರ್ಯದರ್ಶಿ, ಮಾಜಿ ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷರು ಮತ್ತು ಮಾಜಿ ಯುವ ಮೋರ್ಚಾ ಅಧ್ಯಕ್ಷರು, ಸದ್ಯಾಗ ಹಿಂದೂ ಗೌಳಿ ಸಮಾಜ ಅಧ್ಯಕ್ಷರು.
ಈ ರಾಜಕೀಯ ರಂಗಕ್ಕೆ ತಾವು ಬರಬೇಕಾದ್ರೆ ಮುಖ್ಯವಾಗಿ ಕಾರಣ ಮತ್ತೆ ಪ್ರೇರಣೆ ಏನು?
ಸಣ್ಣವನಿದ್ದಾಗ ನನಗೆ ಸೋಷಲ್ ವರ್ಕ್ ಭಾಳ ಇಷ್ಟ. ಅದರಿಂದ ನಾ ಸೋಷಲ್ ವರ್ಕ್ ನಮ್ಮ ಮನಸ್ಸಿನಿಂದ ಮಾಡ್ತಾ ಮಾಡ್ತಾ ನೋಡ್ಕೇಸಿ ಮಂದಿ ನನ್ನ ನರೇಂದ್ರ ವರ್ಮಾ ಶೇಟ್ ಅವರು ನನಗೆ VHP ಅಧ್ಯಕ್ಷರು ಮಾಡಿದ್ರು. VHPನಾಗ ನನ್ನ ಕೆಲಸ ನೋಡಿ ನನಗೆ BJPದವರು ಯುವ ಮೋರ್ಚಾ ಅಧ್ಯಕ್ಷರು ಮಾಡಿದ್ರು, ಅಣವಿ ರಂಗಯ್ಯ ಶೆಟ್ಟಿ ಅವರು. VHP ಅಧ್ಯಕ್ಷ ಮಾಡೋಣ, VHP ಅಧ್ಯಕ್ಷನಾಗಿ ಸದಾ ಕೆಲಸ ಮಾಡಿ ಸಲುವಾಗಿ ನನಗೆ ಈ ಸಾರಿ ಮತ್ತು BJP ಪ್ರಧಾನ ಕಾರ್ಯದರ್ಶಿ ಮಾಡಿದ್ರು. ಮೊದಲಿಂದೇ ನನಗೆ ಸ್ವಲ್ಪ ಸೋಷಲ್ ವರ್ಕ್ ಇಷ್ಟ, ಆಸಕ್ತಿ ಇತ್ತು.
ಆಸಕ್ತಿ ಇತ್ತು.
ಆ ಸಲುವಾಗಿ ನನ್ನ ಆ್ಯಕ್ಟಿವಿಟೀಸ್ ನೋಡ್ಕೇಸಿ ನನಗೆ ಈ ಸಂಘಟನೆ ತೊಗೊಂಡ್ರು.
ಖಂಡಿತ ಸರ್, ಬಹಳ ಒಳ್ಳೆಯ ವಿಚಾರ. ತಮಗೆ ರಾಜಕೀಯವಾಗಿ ಮತ್ತೆ ಸಂಘಟನಾತ್ಮಕವಾಗಿ ಮತ್ತೆ ಸಮಾಜ ಸೇವಕರಾಗಿ ತಮಗೆ ಒಂದು ಮಾರ್ಗದರ್ಶಕರು, ತಮ್ಮ ರಾಜಕೀಯ ಗುರುಗಳಂತ ಹೇಳಿ ಯಾರಿದ್ದಾರೆ?
ಆ ಥರ ನೋಡಿದ್ರೆ ನರೇಂದ್ರ ಮೋದಿ ನನಗೆ ಸಂಘಟನೆ ತಂದಿರು. ಆತ ನೆಕ್ಸ್ಟ್ BJP ಅಂದ್ರೆ ಅಣವಿ ರಂಗಯ್ಯ ಶೆಟ್ಟಿ ಅವರು. ಅವ್ರು ನನಗೆ ಪ್ರಧಾನ ಯುವ ಮೋರ್ಚಾ ಅಧ್ಯಕ್ಷ ಮಾಡ್ಕೇಸಿ ಆ್ಯಕ್ಟಿವ್ ಪಾಲಿಟಿಕ್ಸ್ನಾಗ ತಂದಿದ್ದು ಅವರು.
ಖಂಡಿತ ಸರ್, ಒಳ್ಳೆಯ ವಿಚಾರ. ಅದೇ ರೀತಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಸರ್, ನನ್ನ ಹೆಸರು ದೇವದಾಸ್ ಪಾಂಡುರಂಗ್ ಜಾಧವ್ ಅಂತೇಳಿ. ನಾನು ಶಹಾಬಾದ ನಗರದ ನಿವಾಸಿಯಾಗಿದ್ದೇನೆ. ನಾನು ಈಗ ಸದ್ಯಕ್ಕೆ ಭಾರತೀಯ ಜನತಾ ಪಕ್ಷ ಶಹಾಬಾದ ಮಂಡಲದ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯವನ್ನು ಅಂದರೆ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದೇನೆ. ಅದೇ ಜವಾಬ್ದಾರಿ ಪ್ರಕಾರ ಕಾರ್ಯವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೇನೆ.
ದೇವದಾಸ್ ಸರ್, ತಮ್ಮ ಕುಟುಂಬದಲ್ಲಿ ಯಾರಾದರೂ ರಾಜಕೀಯ ರಂಗದಲ್ಲಿ ಇದ್ರು ಅಥವಾ ರಾಜಕೀಯ ಅನ್ನೋದು ತಮ್ಮಿಂದ ಶುರುವಾಯಿತು ಅಥವಾ ಈ ರಾಜಕೀಯದಲ್ಲಿ ಬರಬೇಕು ಅಂತ ಏನು ಪ್ರೇರಣೆ ತಮಗೆ, ಏನು ಹೇಗೆ ಬಂತು ಆಸಕ್ತಿ?
ಸರ್, ನಮ್ಮ ಕುಟುಂಬದಲ್ಲಂತೂ ಯಾರು ನಮ್ಮ ದೊಡ್ಡಪ್ಪರೊಬ್ಬರು ಇದ್ದರು, ವಿಠ್ಠಲ್ ರಾವ್ ಜಾಧವ್ ಅಂತೇಳಿ. ಅವರು ಒಂದು ಸಲ ಕಾರ್ಪೊರೇಟರ್ ಎಲೆಕ್ಷನ್ ನಿಂತಿದ್ದರು. ಆದರೆ ಅವರು ಆರ್ಸ್ ಬರಲಿಲ್ಲ. ಅದು ನಮ್ಮ ತಂದೆಯವರು ಗೌರ್ಮೆಂಟ್ ಸರ್ವೆಂಟ್, ಅವರು ಎಕ್ಸೈಸ್ ಗಾರ್ಡಲ್ಲಿ, ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿದ್ರು. ನಾನು ಅಲ್ಲಿಂದ ಬಂದಮೇಲೆ ನಮ್ಮ ತಂದೆಯವ್ರಿಗೆ ಇಲ್ಲಿ ಟ್ರಾನ್ಸ್ಫರ್ ಆಗಿ ನಾವು ಶಹಾಬಾದ ನಗರಕ್ಕೆ ಬಂದೆವು. ನಮ್ಮ ಪ್ರಾಪರ್ ಕಲಬುರಗಿ ಜಿಲ್ಲೆ ಬ್ರಹ್ಮಪುರ ಅಂಥೇಳಿ. ಅಲ್ಲಿ ಬಂದ ತಕ್ಷಣವೇ ನಾವು ಇಲ್ಲಿ ಬಂದಮೇಲೆ ಸ್ವಲ್ಪ ಇಲ್ಲಿ ನಮ್ಮ ಸಮಾಜದ ಸಂಘಟನೆ ಬಗ್ಗೆ ಸ್ವಲ್ಪ ನಾವು ಯಾವ ರೀತಿ ನಂದು ಡಿಗ್ರಿ ಕಂಪ್ಲೀಟ್ ಆಯಿತು. ಡಿಗ್ರಿ ಕಂಪ್ಲೀಟ್ ಆದಮೇಲೆ ಏನದ, ನಾವು ಸಮಾಜಕ್ಕಾಗಿ ಏನಾರು ಕೊಡಬೇಕು, ನಾವೊಂದು ಸಮಾಜದ ಅಂಗಜೀವಿ ಅಂತಂದಮೇಲೆ ಸಮಾಜಕ್ಕಾಗಿ ನಾವು ಏನಾರು ದುಡಿಬೇಕು, ಸಮಾಜ ನಮಗೂ ಗುರುತಿಸ್ತಿದೆ ಅಂತಂದಮೇಲೆ ಸಮಾಜ ನಮ್ಗೆ ಏನಾರ ಕಾಣಿಕೆ ಕೊಡಬೇಕು ಅಂತೇಳಿ ನಾವು ಮನದಟ್ಟು ಮಾಡಿಕೊಂಡು ನಂದೇ 2001ರಲ್ಲಿ ಡಿಗ್ರಿ ಮುಗಿದ್ಮೇಲೆ ಆ ಡಿಗ್ರಿ ಮುಗಿದ ತಕ್ಷಣವೇ ಸಮಾಜ ಸೇವೆಯಲ್ಲಿ ತೊಡ್ಕೊಂಡಿದ್ದೇನೆ. ಅವಾಗ ಒಂದು ಕಾರ್ಯಕ್ರಮ ಇತ್ತು ನಮ್ಮ ಸಮಾಜದಲ್ಲಿ, 1997-98ರಲ್ಲಿ ಒಂದು ಸಮಾವೇಶ ಮಾಡಿದ್ರು ನಮ್ಮ ಸಮಾಜದವರು, ಒಂದು ದೊಡ್ಡ ಸಮಾವೇಶ, ಭವ್ಯ ಬೃಹತ್ ಸಮಾವೇಶ.
ಆ ಸಮಾವೇಶದಲ್ಲಿ ನನ್ಗೆ ಮೊದಲನೇ ಸಲ ಏನದ ಅವಕಾಶ ಸಿಕ್ಕಿತ್ತು ಸಮಾಜ ಸೇವೆಯಲ್ಲಿ ಕೆಲಸ ಮಾಡೋಕ್ಕಂತಂದರೆ.
ಹ್ಮ್ ಹ್ಮ್
ಅವು ಸಣ್ಣ ಪುಟ್ಟ ಅವು ಬ್ಯಾನರ್ಸು, ಹ್ಯಾಂಡ್ಬಿಲ್ಸು ಅಂಥವು ಹಚ್ಚಕ್ಕೆ ಏನಾದ್ರು ಕೊಟ್ಟಿದ್ರು. ಅವಾಗ ನೀನು ಸಕ್ರಿಯವಾಗಿ ತೊಡಸ್ಕೊಂಡಿದ್ದೀನಿ. ಅವಾಗ ನೀನು ಸಮಾಜ ಸೇವೆ ಅಂತಂದರೆ ಸಮಾಜ ಸೇವೆಯಲ್ಲಿ ನಾನು ಆಲ್ರೆಡಿ ಪ್ರಧಾನ ಕಾರ್ಯದರ್ಶಿಯಾಗಿಯೂ ಸೇವೆ ಸಲ್ಲಿಸಿದ್ದೀನಿ.
ಹ್ಮ್
ಸಾಕಷ್ಟು ಕಾರ್ಯಕ್ರಮಗಳು ಅಟೆಂಡ್ ಆಗಿದ್ದೀನಿ. ಬೆಂಗಳೂರು ದಿಲ್ಲಿವರೆಗೂ ಮತ್ತು ಚಿತ್ರದುರ್ಗದವರೆಗೂ ಹೋಗ್ತಾ ಬರ್ತಾ ಇದ್ದೀನಿ. ಜೊತೆಗೆ ನನ್ಗೆ ಪಕ್ಷದಾಗ ಬರಲಿಕ್ಕೆ ಯಾವ ರೀತಿ ಪ್ರೇರಣೆ ಅಂತಂದರೆ, ನಮ್ಮ ಬಲರಾಮ್ಜಿ ಕೋಬಳ್ಕರ್ ಅಂತ ಇದ್ದರು ಒಬ್ಬರು.
ಹ್ಮ್
ಅವರು ಸ್ವಯಂ ಸೇವಕರು, ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪರಿವಾರದಂತ ಬಂದವರು ಅವರು.
ಹ್ಮ್
ಅವರು ನಾವು ಚಿಕ್ಕವರಿದ್ದಾಗಲೇ ಅವರು ಸ್ವಯಂ ಸೇವಕೆ ಮತ್ತು ಪ್ರಭಾತ್ ಶಾಖೆ, ಸ್ವಯಂ ಶಾಖೆ ಅಂತೇಳಿ ಶಾಖೆಗಳು ನಡೀತಾ ಇದ್ವು. ಆ ಒಂದು ಸಂದರ್ಭದಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಿದ್ರು ಅವರು, ಏ ನೀವು ಶಾಖೆಗೆ ಬರ್ರಿ, ಶಾಖೆಗೆ ಬರ್ರಿ ಅಂತೇಳಿ. ಅಲ್ಲಿಂದ ನಾವು ಪ್ರಾರಂಭ ಆಗಿದ್ದು ಸಂಘದ ಪರಿವಾರದಿಂದ ಪ್ರಾರಂಭ ಆಗಿದ್ದು. ಇನ್ನೊಬ್ಬರು ನಾವು ಪಕ್ಷಕ್ಕೆ ಬರ್ಬೇಕಂತಂದರೆ ನಮ್ಮ ಒಬ್ಬರು ಹಿರಿಯರು ಗೋವಿಂದ ಸ್ವಾಮಿ ಚೌಧರಿ ಅಂತೇಳಿ, ಅವ್ರ ತಂದೆಯವರು ಜನಸಂಘ ಪೀರಿಯಡ್ನಲ್ಲಿ ಏನಂದರೆ MLA election contest ಮಾಡಿದರು, ಬುಡ್ಡಣ್ಣ ಚೌಧರಿ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಅವರು ಅವ್ರ ಮಗ ಗೋವಿಂದ ಸ್ವಾಮಿ ಚೌಧರಿ ಅವರು ಏನದ ನಮ್ಮ ರಾಜಕೀಯಕ್ಕೆ ಏನದ ಇವೆಲ್ಲ ಮಾಡಬೇಕು, ನೀವೆಲ್ಲ ಓದೋರು ಬರ್ದೋರು ವಿದ್ಯಾವಂತರು ಏನದ ರಾಜಕೀಯಕ್ಕೆ ಅವಶ್ಯಕತೆ ಇದೆ, ನೀವು ಬರಬೇಕು, ಸಂಘಟನೆ ಕೆಲಸ ಮಾಡಬೇಕು ಅಂತೇಳಿ ನಮ್ಗೆ ಅವ್ರು ಪ್ರೇರಣೆ ಮಾಡಿ ಈ ರೀತಿ ಬಂದಿದ್ದಾರೆ.
ಹ್ಮ್ ಹ್ಮ್
ಇಲ್ಲಿ ನಾವು ಈ ಒಂದು ಹಂತಕ್ಕೆ ಬರ್ಬೇಕಂತಂದ್ರೆ ಅವ್ರನ್ನೇ ನೆನ್ಸ್ಬೋದು.
ಹ್ಮ್ ಹ್ಮ್
ನಮ್ಮ ಪ್ರೇರಣೆ ಅಂದ್ರೆ ನಾನು ಬುಡ್ಡಣ್ಣ ಚೌಧರಿ ಅನ್ನೋರ್ಗಂತೂ ನಾನು ನೋಡಿದ್ದೀನಿ, ಬಟ್ ಅವ್ರದ್ದೇನಿಲ್ಲ, ಬಟ್ ಅವ್ರ ಮಗ, ಬಟ್ ಅವರು ಜನಸಂಘನಿಂದ ಬಂದವರು ಇದ್ದಾರೆ ಅಂತೇಳಿ ಅನ್ನೋದು ನಂಗೊಂದು ಪ್ರೇರಣೆ ಸಿಕ್ಕಿ ಇಲ್ಲಿವರೆಗೂ ಸೇವೆ ಮಾಡ್ತಾ ಬಂದಿದ್ದೀನಿ.
ಖಂಡಿತ ಸರ್. ಈಗ ಭಾರತದಲ್ಲಿ ಒಂದು ಭಾರತೀಯ ಜನತಾ ಪಾರ್ಟಿ ತಮ್ಮ ಪಕ್ಷ ಒಂದು ಸಮಯದಲ್ಲಿ ಕೇವಲ 2 ಸೀಟ್ಗಳು ಗೆದ್ದಿದ್ದಂಥ ಪಕ್ಷ ಇವತ್ತು ಒಂದು ಹೆಮ್ಮರವಾಗಿ ಬೆಳೆದಿದೆ.
ಹ್ಞೂ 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 ಹ್ಞೂ
ಈ ದೇಶದ ಮಾನ್ಯ ಪ್ರಧಾನಮಂತ್ರಿಗಳು 3ನೇ ಬಾರಿ ತಮ್ಮ ಪಕ್ಷದಿಂದ ಆಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯ ದೊಡ್ಡ ಪಕ್ಷ ಅಂತೇಳಿ ಹೊರಹೊಮ್ಮಿದೆ.
ಹ್ಞೂ ಹ್ಞೂ
ಇಂಥ ಒಂದು ಪಕ್ಷದಲ್ಲಿ ಆ ಪಕ್ಷದ ಒಂದು ಮುಖಂಡರಾಗಿ ಕಾರ್ಯಕರ್ತರಾಗಿ ಕೆಲಸ ಮಾಡೋದು ಏನ್ ಅನಿಸ್ತದೆ ಸರ್?
ಹ್ಞೂ ಭಾಳ ಹೆಮ್ಮೆಯ ವಿಷಯ ಇದು. ನೀವು ಹೇಳಿದ ಪ್ರಕಾರ ನೋಡಿದ್ರೆ ನನಗೂ ಕೊನೆಯದಾಗಿ ಒಂದು ಸಿಂಪಲಾಗಿ ಒಂದು ಶಾರ್ಟಾಗಿ ಹೇಳ್ಬೇಕಂತಂದ್ರೆ, ನಮ್ಮ ಸೌಭಾಗ್ಯ ಏನಂತೀವಿ ನಾವು, ನರೇಂದ್ರ ಮೋದಿಯವ್ರನ್ನು ಭೇಟಿಯಾಗೋದೇ ಒಂದು ದೊಡ್ಡ ಸೌಭಾಗ್ಯ ಅನ್ನೋದು.
ಹ್ಮ್
ಇವತ್ತಿನ ದಿನ ನಾನೊಂದು ಪಕ್ಷದ ಕಾರ್ಯಕರ್ತನಾಗಿದ್ದೀನಿ ಅಂತೇಳಿ ನನಗೊಂದು ಅವಕಾಶ ಸಿಕ್ತಲ್ಲ, ಅದೇ ಒಂದು ದೊಡ್ಡ ಸೌಭಾಗ್ಯ.
ಹ್ಮ್ ಹ್ಮ್
ಅದೇ ರೀತಿಯಾಗಿ ನನ್ನ ಪಕ್ಷದಲ್ಲೇ ನಾನು ನಗರ ಸಕ್ರಿಯವಾಗಿ ಕಾರ್ಯ ಮಾಡ್ತಾ ಇರುವುದರಿಂದ ನನ್ಗೆ ಇಲ್ಲಿಂದ ಲೋಕಲಿಟಿ ಜನರೆಲ್ಲ ಗುರುತಿಸಕ್ಕೊಂದು ಇದು ಮಾಡಿದ್ರು, ಕೆಲಸಗಳಿಗೆ ಏನದ ಅವಕಾಶ ಮಾಡಿಕೊಟ್ರು ಅವರು.
ಹ್ಮ್
ನೀವೇನದ ಮಾಡ್ತೀರಪ್ಪ, ಕೆಲಸ ಮಾಡ್ರಿ, ಇಂಥವು ಚೆನ್ನಾಗಿ ಕೆಲಸಗಳಿವೆ, ಕೆಲಸ ಮಾಡ್ಕೊಂಡು ಹೋಗ್ರಿ ಅನ್ನೋ ಒಂದು ಇದಕ್ಕೆ ಗುರುತಿಸಿದ್ರು. ಅದೇ ರೀತಿ ಏನದ ಇಲ್ಲಿ ಒಂದು ಲೋಕಲಿಟಿ ಒಳಗೆ ಇಲ್ಲಿನೂ ಮೊದಲನೇ ಬಾರಿಗೆ ಇಲ್ಲಿ ಒಂದು ಅಧ್ಯಕ್ಷರಾಗಿದ್ದು ಗೋವಿಂದ ಸ್ವಾಮಿ ಚೌಧರಿ ಅವರೇ, ನಮ್ಮ ಪುರಸಭೆ ಅಧ್ಯಕ್ಷರಾಗಿದ್ದು.
ಹ್ಮ್ ಹ್ಮ್
ಅವು ಇಲ್ಲಿನೂ ನಮ್ಮ ಹಿರಿಯ ಕಾರ್ಯಕರ್ತರ ನಮ್ಮ ಫೌಂಡರ್ಸ್ ಅಂತ ಅನ್ಬೋದು, ಭಾರತೀಯ ಜನತಾ ಪಕ್ಷದ ಫೌಂಡರ್ಸ್ ಅಂತ ಅನ್ಬೋದು. ಇನ್ನೊಂದು ಕೆಲವೊಂದು ಜನರ ಹೆಸರುಗಳವ್ರು, ಶ್ರೀನಿವಾಸ್ ಆಗಲಿ, ಮಹಾದೇವ್ ದೇವ್ಕರ್ ಆಗಲಿ, ನಮ್ಮ ಅಶೋಕ್ ಕಟ್ಟಿ ಅಂತವ್ರಾಗಲಿ, ಹಿರಿಯ ಪ್ರಮುಖರು ಅವರು ಆ ಪೀರಿಯಡಲ್ಲಿ ನಮ್ಮ ಶರಣಪ್ಪ ಅದ್ನೂರಾಗಲಿ, ಅವರು ಹೋರಾಡಿ ಅವರು ಯಾವ ರೀತಿ ವ್ಯಥೆ ಅಂದ್ರೆ ಇವಾಗ ಹೇಳ್ತಾರೆ ರೀ, ನಮ್ಮ 30 ವರ್ಷದ ಹಿಂದಿಂದ ಏನೇನು ಕತೆ ಆಗಿದೆ ಅಂತಂದ್ರೆ ಈಗ ನಿಮಗೆಲ್ಲ ಅನುಕೂಲಗಳಿವೆ, ಬಟ್ ನಾವು ಆ ಟೈಮ್ನಾಗ ಹ್ಯಾಂಗ ನಾವು ಕಾರ್ಯಗಳು ಮಾಡ್ತಿದ್ವಿ ಅಂತಂದ್ರೆ ನಾವು ಎಲ್ಲಿ ಹೋಗ್ತಿದ್ವಿ ರೆಸ್ಪಾನ್ಸ್ ಸಿಗ್ತಿರ್ಲಿಲ್ಲ. ಏ ಇದೇನು ಪಕ್ಷ ಇನ್ನ ಇವಾಗಾದರೂ ಬೆಳ್ಕೊತಾ ಇದೆ ಅಂತಂದ್ರೂ ನಾವು ಹೋರಾಡಿ ಮಾಡಿ ಕನ್ವಿನ್ಸ್ ಮಾಡಿ ತಿಳಿಸಿ ಅವ್ರೊಂದು ಅಂದ್ರೆ ಈ ಒಂದು ಮಂಡಲದ ಹೇಳ್ತಾ ಇದ್ದೀನಿ ಸರ್ ನನ್ನದು. ಇದೇ ರೀತಿ ಏನದ ಪ್ರತಿಯೊಂದು ಭಾರತ ದೇಶದಲ್ಲಿ ಪ್ರತಿಯೊಂದು ಮಂಡಲ ಸ್ತರದಲ್ಲಿ ಈ ರೀತಿ ಆಗಿದೆ ಎಲ್ಲರಿಗೂ. ಆ ರೀತಿ ಆಗೋದ್ರಿಂದ ಇವತ್ತು ಪ್ರೇರಣೆಯಾಗಿ ಇವತ್ತು ಒಂದು ಅತಿ ದೊಡ್ಡ ಇವತ್ತು ಪ್ರಪಂಚದಲ್ಲೇ ಅತಿ ದೊಡ್ಡ ಪಕ್ಷ ಅಂತಂದ್ರೂ ತಪ್ಪಾಗ್ಲಿಕ್ಕಿಲ್ಲ ಅಂತ ಅನ್ನೋದು ನನ್ನೊಂದು ಅಭಿಪ್ರಾಯ ಸರ್.
ಖಂಡಿತ. ಈಗ ಈ ಭಾರತೀಯ ಜನತಾ ಪಾರ್ಟಿಯಲ್ಲಿ ಶಹಾಬಾದ ಮಂಡಲದಲ್ಲಿ ತಾವೊಂದು ಪದಾಧಿಕಾರಿಯಾಗಿ ಒಂದು ಗುರುತಿಸಿಕೊಂಡ ನಂತರ, ಪಕ್ಷ ತಮಗೆ ಒಂದು ಅವಕಾಶ ಮಾಡಿಕೊಟ್ಟ ನಂತರ ತಮ್ಮ ಪ್ರಯತ್ನ ಭಾರತೀಯ ಜನತಾ ಪಾರ್ಟಿಯನ್ನ ಈ ಭಾಗದಲ್ಲಿ ಬಲಿಷ್ಠಪಡಿಸುವ ನಿಟ್ಟಿನಲ್ಲಿ ಏನೆಲ್ಲ ಸಕ್ರಿಯವಾಗಿ ಪ್ರಯತ್ನಗಳು ಮಾಡ್ತಾ ಇದ್ದೀರಿ ಮತ್ತೆ ಈ ಹಿಂದೆ ಮಾಡಿದ್ದೀರಿ?
ಸರ್, ಈಗ ಲಾಸ್ಟ್ ಪೀರಿಯಡ್ಗಿಂತ ಈ ಪೀರಿಯಡ್ ಇನ್ನೂ ಚೆನ್ನಾಗಿ ಸ್ವಲ್ಪ ಅವಕಾಶ ಸಿಕ್ಕಿದೆ ಸರ್. ನಮ್ಮ ಜಿಲ್ಲಾದೇಶ, ರಾಜ್ಯದ ಆದೇಶ, ಜಿಲ್ಲಾ ಆದೇಶ ತಕ್ಕಂತೆ ನಾವು ಬೂತ್ ಸ್ತರದಲ್ಲಿ ನಮ್ಮ ಬೂತ್ ಸ್ತರದಲ್ಲಿ ಬೂತ್ ಗಟ್ಟಿಯಾಗಿದ್ರೆ ನಮ್ಮ ನರೇಂದ್ರ ಮೋದಿ ಅವ್ರದ್ದು, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವ್ರದ್ದು ಆಶಯ ಪ್ರಕಾರ ಬೂತ್ ಗಟ್ಟಿಯಾಗಿದ್ರೆ ನಮ್ಮ ಪಕ್ಷ ಗಟ್ಟಿಯಾಗಿರುತ್ತದೆ ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರತಿಯೊಂದು ಬೂತ್ಗಳಲ್ಲಿ ಮೊದಲು ಬೂತ್ ಪದಾಧಿಕಾರಿಗಳು, ಅದಾದ್ಮೇಲೆ ಶಕ್ತಿ ಕೇಂದ್ರ, ಅದಾದ್ಮೇಲೆ ಮಹಾಶಕ್ತಿ ಕೇಂದ್ರ, ಅದಾದ್ಮೇಲೆ ನಮ್ಮ ಮಂಡಲ ಅಂತ ಅನ್ನೋದೊಂದು ಸಂಘಟನೆ ಮಾಡ್ತಾ ಬಂದಿದ್ದೀವಿ ಸರ್.
ಈಗ ಜಾಧವ್ ಸರ್, ನನ್ಗೆ ಹೇಳೋದಾದ್ರೆ ಸಂಘಟನೆ ಮತ್ತೆ ರಾಜಕೀಯಕ್ಕೂ ಇರುವಂತ ವ್ಯತ್ಯಾಸ ಏನು ಅಂತ ತಾವು ಹೇಳ್ಬೋದು?
ಇದೆ ಸರ್, ವ್ಯತ್ಯಾಸ ಅಂತೂ ಖಂಡಿತ ಇದೆ. ಈಗ ಸಂಘಟನೆಗೆ ರಾಜಕಾರಣಿಗಳಿಗೆ ಏನು ಇರೋ ವ್ಯತ್ಯಾಸ ಅಂದ್ರೆ, ರಾಜಕಾರಣಿಗಳು ಯಾರು ಅನ್ಸ್ಕೋತಾ ಇದ್ದಾರೆ ಅಂತಂದ್ರೆ ಸರ್, ಸದ್ಯಕ್ಕಿಲ್ಲಿ ಯಾರು ಜನಪ್ರತಿನಿಧಿಗಳು ಅಂದ್ರೆ ಚುನಾಯಿತ ಪ್ರತಿನಿಧಿಗಳು ಆರ್ಸಿ ಬಂದವ್ರಿಗೆ ಅಷ್ಟೇ ಅವ್ರು ರಾಜಕೀಯ ನಾಯಕರುಗಳು ಅಂತಾರ. ಈ ಸಂಘಟನಾತ್ಮಕವಾಗಿ ಏನ್ ಕಾರ್ಯ ಮಾಡ್ತಾ ಇದಾರಲ್ರಿ, ಅವ್ರಿಗೆ ಜಸ್ಟ್ ಒಂದು ಏನಪ್ಪಾ ಅವರು ಒಂದು ಸೇವಕರು ಅಂದಂಗೆ, ಅಂದ್ರೆ ಕಾರ್ಯಕರ್ತರು, ಒಂದು ಜವಾಬ್ದಾರಿಯುತ ಕಾರ್ಯಕರ್ತರು ಅಷ್ಟೇ ಅನ್ನೋದೊಂದು ವ್ಯತ್ಯಾಸ ನನ್ಗಂತೂ ಕಾಣಿಸ್ಕೊಂಡಿದೆ ಸರ್.
ಖಂಡಿತ. ಈಗ ಗೌಳಿ ಸರ್, ತಾವು ಕೂಡ ಈ ಒಂದು ಗೌಳಿ ಸಮಾಜದಲ್ಲಿ ಅಧ್ಯಕ್ಷರಾಗಿದ್ರಿ, ಮತ್ತೆ ವಿಶ್ವ ಹಿಂದೂ ಪರಿಷತ್ತಲ್ಲಿ ಕೂಡ ಕೆಲಸ ಕಾರ್ಯಗಳನ್ನು ಮಾಡಿದ್ರಿ. ಅದರ ಜೊತೆಗೆ ಒಂದು ತಮ್ಮ ಒಂದು ತಿಳುವಳಿಕೆ ಯಾವಾಗ ತಮಗೆ ಬಂತು, ವಿದ್ಯಾರ್ಥಿ ದಸೆಯಿಂದ ಅಂತಾನು ನಾವು ಹೇಳ್ಬೋದು. ಅವಾಗಿಂದ ಒಂದು ಸಕ್ರಿಯವಾಗಿ ಒಂದು ಸಮಾಜ ಚಟುವಟಿಕೆಗಳು ತಮ್ಮ ಯಾವ ರೀತಿ ತಾವು ಮಾಡ್ತಾ ಬಂದಿದ್ರಿ?
ನಾ ಶಾಲೆಗಿದ್ದಾಗ ಅವಾಗಿಂದನೇ ಶಾಖಾ ಇತ್ತು ರೀ, ಶಾಖಾ ಓದ್ತಿದ್ದೀವಿ. ಶಾಖಾ ಮಾಡ್ತಾ ಮಾಡ್ತಾ ಹೆಂಗೆ ನಾ ಆ್ಯಕ್ಟಿವಿಟಿ ಎಲ್ಲ ದಸರಿ ನಂಬಲ್ಲಿ Shahabad ಭಾಳ ವಿಜೃಂಭಣೆಯಿಂದ ಮಾಡ್ತಾರೆ. ದಸರಿನಿಂದ ಏನೋ ನಮ್ಮ ಹುಡುಗರು ಎಲ್ಲ ಯುವಕರು ನನಗೆ ಎಲ್ಲರೂ ಸಪೋರ್ಟ್ ಕೊಡ್ತಾರೆ ಹುಡುಗರು.
ಹ್ಮ್ ಹ್ಮ್
ಅಣ್ಣ ಈಗ ಈ ಥರ ಹಿಂಗೆ ಮಾಡೋಣ್ರಿ, ಹಿಂಗೆ ಮಾಡೋಣ್ರಿ, ಊರು ಅಲಂಕಾರ ಮಾಡೋಣ್ರಿ. ಮತ್ತು ನಮ್ಮ ಇದ್ರಾಗ ಫಸ್ಟ್ ಟೈಮ್ ಊರು ಅಲಂಕಾರ ಮಾಡಿದ್ರಿ.
ಹ್ಮ್
ಅದರಿಂದ ಎಲ್ಲರೂ ಗುರ್ಸ್ಕೊಂಡ್ರು ನಮ್ಗೆ, ಇಲ್ಲ ಇವರು ಆ್ಯಕ್ಟಿವಿಟಿ ಸರಿಯಾಗಿ ಮಾಡ್ತಾರೆ, ಸರಿಯಾಗಿ ಕೆಲಸ ಮಾಡ್ತಾರೆ. ಆ ಕೆಲಸ ನೋಡ್ಕಿಸಿ ನನಗೆ VHPನಾಗ ತೊಗೊಂಡ್ರು. ಮೊದಲು ನಾವು ಮೊದಲಿಂದೇ ಹೆಂಗೆ ನಮ್ಮ ತಲೆಗೆ ಬಂದ ಅವಾಗ ಇದು ಆಗ್ಯದ. ಅವಾಗಿಂದ ನಾವು BJPನಾಗ ಆ್ಯಕ್ಟಿವ್ ಆಗಿ ಬೂತ್ನಾಗ ಕೆಲಸ ಮಾಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಬೂತ್ನಾಗ ಕೆಲಸ ಮಾಡ್ತಾ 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 ಈಗ ಸಂಘಟನೆ
ಹ್ಮ್. ಸರ್, ಈಗ ರಾಜಕಾರಣದ ವ್ಯವಸ್ಥೆಯಲ್ಲಿ ಆರೋಪ ಪ್ರತ್ಯಾರೋಪ, ಒಂದ್ ಪಕ್ಷ ಇನ್ನೊಂದು ಪಕ್ಷಕ್ಕೆ, ಇನ್ನೊಂದು ಪಕ್ಷ ಇನ್ನೊಂದು ಪಕ್ಷಕ್ಕೆ, ಇದು ಸಹಜವಾಗಿ ಇರ್ತದೆ. ವ್ಯಕ್ತಿಯ ಮೇಲೂ ಕೂಡ ಆರೋಪ ಸಾಕಷ್ಟು ಇರ್ತದೆ, ಮತ್ತೆ ಆರೋಪ ಪ್ರತ್ಯಾರೋಪ ಇದು ರಾಜಕಾರಣದಲ್ಲಿ ಸಹಜವಾಗಿ ಇರುವಂತದ್ದು. ಈಗ ತಮ್ಮ ವ್ಯಕ್ತಿಗತ ಅಭಿಪ್ರಾಯವನ್ನ ಹೇಳೋದಾದ್ರೆ, ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವಂತ ಈ ಪಂಚ ಗ್ಯಾರಂಟಿಗಳಿಂದ ಬಡವರಿಗೆ ಅನುಕೂಲಗಳು ಆಗ್ತಾ ಇದೆ ಅಂತ ತಮ್ಗನ್ಸುತ್ತಾ?
ಆ ಥರ ಅನ್ಸಲ್ಲ ಸರ್. ಯಾಕಂದ್ರು ಅದರಿಂದ ಕೊಡೋದು 1 ರೂಪಾಯಿ, ನಮಗೆ ಲಾಸ್ ಆಗೋದು 10 ರೂಪಾಯಿ. ಯಾಕಂದ್ರೆ ಖಾಲಿ ಇದೊಂದು ಬಡಿ ಇದು ಡೆವಲಪ್ಮೆಂಟ್ ಸಿಗಲ್ಲ ನಮಗೆ. ಈ ಸ್ಟೇಟ್ಮೆಂಟ್ ಡೆವಲಪ್ಮೆಂಟ್ ಆಗಲ್ಲ, ಏನು ವರ್ಕ್ ಆಗ್ತಾ ಇಲ್ಲ, ಜನರಿಗೆ ಏನು ಸೌಲಭ್ಯ ಸಿಗ್ತಾ ಇಲ್ಲ. ಇಲ್ತಾ ಏನಂತಾರೆ ಅದು 2000 ಚೆಕ್ ಈಗ 3-4 ತಿಂಗಳಾಯ್ತು, ಅದನ್ನು ಬರ್ತಾನೆ ಇಲ್ಲ. ಏನಂತಾರೆ ದೂರ ನಿಂತೇನೆ ತೋರಿಸ್ದಂಗೆ ಮಂದಿ ಬಾಯಿನ ಬರಪ್ಲಿಲ್ಲ, ನುಂಗ್ರಪ್ಲಿಲ್ಲ, ತಿನ್ನಪ್ಲಿಲ್ಲ, ಆ ಥರ ಆಗ್ಬಿಟ್ರೆ ಪರಿಸ್ಥಿತಿ Shahabad ಕರ್ನಾಟಕದ. ಸರ್ ಸಿದ್ದರಾಮಯ್ಯ ಸರ್ಕಾರ ಖಾಲಿ ಈಗ ಹೇಳ್ತದೆ ಎಲೆಕ್ಷನ್ ಟೈಮಿಗೆ ಹಾಕ್ಯಾರ, ತದನಂತರ ಗೃಹಲಕ್ಷ್ಮಿ ಯೋಜನೆ ಬಂದು ಬರ್ತಾ ಇಲ್ಲ ಮಂದಿ.
ಖಂಡಿತ. ಈಗ ತಮ್ಮ ಒಂದು ಕ್ಷೇತ್ರದ ಕಲಬುರಗಿ ಗ್ರಾಮೀಣ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಕಲಬುರಗಿ ಗ್ರಾಮೀಣ ಕ್ಷೇತ್ರ ಕಂಡಂತ ಅತ್ಯಂತ ಸರಳ, ಸಜ್ಜನ, ಪ್ರಾಮಾಣಿಕ, ದಕ್ಷ ಶಾಸಕರು ಸನ್ಮಾನ್ಯ ಶ್ರೀ ಬಸವರಾಜ್ ಮತ್ತಿಮೂಡ್ ಸಾಹೇಬರು ತಮ್ಮ ಒಂದು ಮತದಾರ ಒಂದು ಕ್ಷೇತ್ರಕ್ಕೆ, ತಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಯಾವೆಲ್ಲ ರೀತಿಯ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ?
ಸರ್, ಅವರಂತರೂ ಇಲ್ಲಿ ಆರ್ಸ್ ಬಂದು 2ನೇ ಅವಧಿಗೆ ಆರ್ಸ್ ಬಂದಿದ್ದಾರೆ ಸರ್. ಈಗ ಸನ್ಮಾನ್ಯ ಶ್ರೀ ಬಸವರಾಜ ಮತ್ತಿಮಡುವರು. ಈಗ ಅವ್ರು ಇದ್ದಾಗೆಲ್ಲ ಏನದ ಇಲ್ಲಿದ್ದು ರಸ್ತೆಗಳಾಗಲಿ ಮತ್ತು ಪ್ರತಿಯೊಂದು ಒಂದೊಂದು ಸಮಾಜಗಳಿಗೆ ಅವರಿಗೆ ಕಲ್ಯಾಣ ಮಂಟಪಗಳ ವ್ಯವಸ್ಥೆ ಆಗಲಿ, ಪ್ರತಿಯೊಂದು ನಮ್ಮ Shahabad ನಗರಿಗೆ ಏನು ಮೂಲಭೂತ ಸೌಕರ್ಯಗಳಲ್ಲಿ ಬೇಕಾದ ಏನೇನು ಅನುದಾನ 300 ಕೋಟಿ ಅನುದಾನ ಬಿಡುಗಡೆ ಮಾಡಿದ್ದಾರೆ ಸರ್ ಅವರು.
ಹ್ಮ್ ಹ್ಮ್
ಆ 300 ಹೋದ ಪೀರಿಯಡಲ್ಲಿ ರೀ, ಈ ಪೀರಿಯಡಲ್ಲಿ ಇನ್ನೂ ಅಷ್ಟಾಗಿಲ್ಲ. ಹೋದ ಪೀರಿಯಡಲ್ಲೇ ಚೆನ್ನಾಗಿ ಅವ್ರ ಅನುದಾನ ಏನದ ಕೊಡುಗೆ ಕೊಟ್ಟಿದ್ದಾರೆ ಸರ್. ಅವರು ಚೆನ್ನಾಗಿ ಮಾಡಿದ್ದಾರೆ ಸರ್
ಹ್ಮ್ ಹ್ಮ್ ಹ್ಮ್. ಈಗ ಯುವಕರಿಗೆ ಈ ರಾಜಕಾರಣದಲ್ಲಿ ಯುವಕರು ಬರಬೇಕು ಅಂತ ತಮ್ಗನ್ಸುತ್ತಾ?
ಅನಿಸುತ್ತೆ ಸರ್. ಖಂಡಿತವಾಗಿ
ಮತ್ತೆ ಅವರಿಗೆ ಬರುವ ನಿಟ್ಟಿನಲ್ಲಿ, ಅವರಿಗೆ ತರುವ ನಿಟ್ಟಿನಲ್ಲಿ ಏನಾದ್ರೂ ಪ್ರಯತ್ನಗಳು ತಾವು ಮಾಡಿದ್ರ?
ಪ್ರಯತ್ನ ಮಾಡ್ತೇನೆ ಸರ್. ನಾನು ಈಗ ಆಲ್ರೆಡಿ ಏನದ ಈ ಇಂಥ ಯುವಕರನ್ನೆಲ್ಲ ಆಯ್ಕೆ ಮಾಡ್ಕೋತಾ ಇದ್ದೇನೆ ಸರ್. ಅವರು ಓದಿರ್ಬೇಕು, ಗ್ರ್ಯಾಜುಯೇಟು ಆಗಿರ್ಬೇಕು, ಜೊತೆಲಿ ಜೊತೆಯಲ್ಲಿ ಏನದ ಸಮಾಜ ಸೇವೆಯಲ್ಲಿ ಆಸಕ್ತಿ ಇರಬೇಕು, ಅದ್ರ ಜೊತೆಯಲ್ಲೇ ಪಕ್ಷದ ಆಸಕ್ತಿಯನ್ನು ತೋರಿಸಿ ಈಗ ನಡೆಯುವಂಥ ಒಂದು ಪಕ್ಷದ ಚಟುವಟಿಕೆ ಒಳಗೆ ಜನರು ಅಥವಾ ರಾಜಕೀಯ ನಾಯಕರು ಏನು ಮಾಡ್ತಾ ಇದಾರೆ ಅಂತೇಳಿ ಅವ್ರಿಗೆ ಸ್ವಲ್ಪ ಕನ್ವಿನ್ಸ್ ಮಾಡಿ, ಈಗ ನಾವಂಥವ್ರು ನಮ್ಮಂಥವ್ರು ಏನದ ನಾವು ರಾಜಕೀಯದಲ್ಲಿ ಬಂದೇವು ಅಂತಂದ್ರೆ ನಾವು ಜನಸೇವೆ ಮಾಡಲಿಕ್ಕೆ ಸಹಕಾರ ಆಗ್ತದ ಅನ್ನೋ ನಿಟ್ಟಿನಲ್ಲಿ ನನ್ನ ಪ್ರೇರಣೆ ಮಾಡ್ತಾ ಇದ್ದೀನಿ ಸರ್. ಕೆಲವು ಯುವಕರಿಗೆ ಏನದ ಪಕ್ಷದ ಕಡೆಗೆ ಏನದ ತಗೊಳ್ಳಲು ಪ್ರೇರಣೆ ಮಾಡ್ತಾ ಇದ್ದೀನಿ.
ಈ ರೀತಿ ಅವರಿಗೆ ಒಂದು ಪ್ರೋತ್ಸಾಹವನ್ನು ಕೊಡುವಂತ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದೀನಿ ಸರ್.
ಈಗ ಒಂದು ರಾಜ್ಯ, ರಾಷ್ಟ್ರ, ವ್ಯಕ್ತಿಗತ ಉನ್ನತೀಕರಣ ಕಾಣಬೇಕಾದ್ರೆ ಶಿಕ್ಷಣದ ಪಾತ್ರ ಬಹಳ ಮಹತ್ವದ್ದು.
ಹ್ಞೂ ಹ್ಞೂ
ಶೈಕ್ಷಣಿಕವಾಗಿ ಬದಲಾವಣೆ ತರುವ ನಿಟ್ಟಿನಲ್ಲಿ ತಾವು ಒಂದು ಪಕ್ಷದ ಪದಾಧಿಕಾರಿಗಳಾಗಿ, ಅದರ ಜೊತೆಗೆ ಒಂದು ಸಮಾಜ ಸೇವಕರಾಗಿ ಶಿಕ್ಷಣದಿಂದ ಯಾರು ವಂಚಿತರಿದ್ದಾರೆ ಅವರಿಗೆ ಶಿಕ್ಷಣದ ವ್ಯವಸ್ಥೆಯನ್ನು ಕೊಡೋದು, ಮತ್ತೆ ಈ ಒಂದು ಬಾಲ ಕಾಮಗಾರ ಕೆಲಸಕಾರರು ಇದ್ದಾರೆ, ಕಾರ್ಮಿಕರಿದ್ದಾರೆ, ಅವರಿಗೆ ಅದರಿಂದ ಹೊರಗೆ ತರೋದು, ಈ ರೀತಿ ಏನಾದರೂ ಚಟುವಟಿಕೆಗಳು, ವಿಶೇಷ ಚಟುವಟಿಕೆಗಳು ಮಾಡ್ತಾ ಇದ್ದೀರಾ?
ಹ್ಞೂ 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 ಹಾಂ, ಮಾಡ್ತಾಯಿದ್ದೀವಿ ಸರ್.
ನಡೀತದೆ ಸರ್.
ಅದನ್ನು ಕೂಡ ನಮ್ಮ ಆಲ್ರೆಡಿ ನಾನು ಬಿಲಾಂಗಿಂಗ್ಸ್ ಮಾಡೋದು ಭೋವಿ ವಡ್ಡರ್ ಸಮಾಜ ಸರ್.
ಹ್ಮ್
ನಮ್ಮ ಸಮಾಜದಲ್ಲಿ ಶೈಕ್ಷಣಿಕದ ಭಾಳ ಕೊರತೆ ಇದೆ ಸರ್.
ಹ್ಮ್
ಜೊತೆ ಜೊತೆಗೆ ನಮ್ಮ ಕ್ವಾರಿ ಮೈನ್ಸ್ ಕೆಲಸ ಮಾಡೋರ್ನಿಂತ ಏನಾಗ್ತದೆ ರೀ, ಜಸ್ಟ್ ಹುಡುಗ ಒಂದು 10 ವರ್ಷ ಆಯಿತು ಅಥವಾ 8-9 ವರ್ಷ ಆಯಿತು ಅಂತಂದರೆ ಇಲ್ಲಿ ಸ್ಕೂಲ್ಗೂ ಕಳ್ಸಲ್ಲ. ಎಲ್ಲ ತಂದೆ ತಾಯಿ ಏನದ ಅವರು ಏನದ ಕ್ವಾರಿಗೆ ಹೋಗೋರ್ನಿಂತ ಅವ್ರನ್ನೂ ಜೊತೆ ಕರ್ಕೊಂಡು ಹೋಗ್ಬಿಡ್ತಾರೆ.
ಹ್ಮ್.
ಅದನ್ನು ಆಲ್ಮೋಸ್ಟ್ ಅಲ್ಲಿ ಪೂರ್ತಿ ಅಂತ ಹೇಳಲ್ಲ ಸರ್, ಆಲ್ಮೋಸ್ಟ್ ಅಲ್ಲಿ ಒಂದು 50% ನಾನು ತಡೆ ಹಿಡಿದಿದ್ದೀನಿ ಅದು. ಇಲ್ಲ, ನೀವು ಹೋಗಂಗೆ ನೀವು ಹೋಗ್ರಿ, ಮಕ್ಕಳೇನಾದ ಸ್ಕೂಲಿಗೆ ಕಳಿಸ್ರಿ, ಅವ್ರು ವಿದ್ಯಾಭ್ಯಾಸ ಕೊಡಿಸ್ರಿ, ಅವರಿಗೆ ಶಿಕ್ಷಣ ಕೊಡಿಸ್ರಿ. ಅವ್ರು ವಿದ್ಯಾಭ್ಯಾಸದ್ರ ಮುಂದೇನದ ನಿಮ್ಮ ರೀತಿನೇ ಬಿಸಿಲಲ್ಲಿ ಅದು ಮಾಡಿ ಶ್ರಮವಹಿಸಿ ಕೆಲಸ ಮಾಡೋದ್ಕಿಂತ ಸ್ವಲ್ಪ ಸ್ವಲ್ಪ ಅವರು ಜ್ಞಾನ ಪಡ್ಕೊಂಡ್ರೆ, ಶಿಕ್ಷಣ ಪಡ್ಕೊಂಡ್ರೆ ಮುಂದೆ ಅವರು ಜೀವನಕ್ಕೇನದ ಒಂದು ನಾಂದಿ ದಾರಿ ಆಗುತ್ತೆ ಅಂಥೇಳಿ ಕೆಲವೊಂದು ಮಾಡಿದ್ದೀನಿ ಸರ್.
ಖಂಡಿತ ಜಾಧವ್ ಸರ್ ಮತ್ತೆ ಗೌಳಿ ಸರ್ ಎಷ್ಟೊತ್ತು ತಮ್ಮ ಒಂದು ರಾಜಕೀಯ ಅನುಭವ, ಸಮಾಜ ಸೇವೆ, ಅಭಿವೃದ್ಧಿ ಕೆಲಸಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ನಮಸ್ಕಾರ.
ಧನ್ಯವಾದ ಸರ್, ನಮಸ್ಕಾರ.
ಧನ್ಯವಾದ ಸರ್.
ತಾವು ನೋಡಿದ್ರಲ್ಲ ವೀಕ್ಷಕರೇ, ಕಲಬುರಗಿ ಜಿಲ್ಲೆ ಶಹಾಬಾದ್ ತಾಲೂಕು ಶಹಾಬಾದ್ ಮಂಡಲದ ಭಾರತೀಯ ಜನತಾ ಪಾರ್ಟಿ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಇವರ ಮಾತುಗಳನ್ನ. ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಇಂದೇ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.